ನೋಡ್ರಿ ಇಲ್ಲಿ ಅದಾವ ನೋಡ್ರಿ, ಕರೆವ ಹೊಳ್ಳಿ ಒಂದು ಹಂಡ ಐತಿ ನೋಡ್ರಿ. ಹಾಂ, ಹೇಳ ರೇಟ್ ಹೇಳ ಹೇಳ ಮರಿಗಳದ್ದು ಅಷ್ಟು ಸಟ್ಟ ಹೇಳ್ಬಿಡ್ರಿ ರೇಟ ಹೇಳ.
ಹಾ ಹಾ ಕೇಳೋಣ. ಏಸ್ ಮರಿಯಣ್ಣ ಸಟ್ಟಣ ಹದಿಮೂರುವರೆ ಹೆಂಗೆ ನೋಡೋಣ.
ಇವು ಅಷ್ಟು, ಹಾಂ ಅಷ್ಟು ಹೇಳ ನಾಲ್ಕು ಹದಿಮೂರುವರೆಯಾ?
ಅಣ್ಣ
ಹಂಡ ಮರಿ ಇಲ್ಲಿ ಯಾವ ನಡೆ ಆತತ್ ನೋಡ್ರಿ ಅವ್ಕರ್ದಲ್ಲಿ ಈಗ ಒಂಬತ್ತುವರೆ ನೋಡ್ರಿ ಇವು ಮರಿಗಳು, ಎರಡು ಜವಾರಿ ಅದಾವ. ಕಡ್ಲೆ ಐತಿ ನೋಡ್ರಿ ಇಲ್ಲಿ ಒಂದು ಕೆಂಪು ಕಡ್ಲ.
ನಮಸ್ಕಾರ ರೀ ಎಲ್ಲ ಟಗರ್ ಪ್ರೇಮಿಗಳಿಗೆ. ಇವತ್ತಿಂದ ಈ ವಿಡಿಯೋ ಕೆರೂರು ಮಾರ್ಕೆಟಿಂದ ಐತಿ. ಇದ್ರೊಳಗೆ ಒಳ್ಳೆ ಒಳ್ಳೆದ ಕರೆಯದ ಮರಿಗಳದ ವಿಡಿಯೋ ಐತಿ ನೋಡ್ರಿ. ಇದು ಜಾತಿ ಮರಿ ಅಂದ್ರೆ ಮುಂದೆ ಫ್ಯೂಚರ್ ಒಳಗೆ ಫೈಟರ್ ಮರಿ ವಿಡಿಯೋ ಐತಿ. ಇನ್ನೂ ಯಾರ್ಯಾರು ನಮ್ದು Karnatakan Fighter YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್ ಮಾಡಿರಿ ವಿಡಿಯೋಗೆ, ಆದಷ್ಟು ಶೇರ್ ಮಾಡಿರಿ. ಬರ್ರಿ ವಿಡಿಯೋ ನೋಡೋಣಂತ.
ನೋಡ್ರಿ ಇಲ್ಲಿ ಅದಾವ ನೋಡ್ರಿ, ಕರೆವ ಹೊಳ್ಳಿ ಒಂದು ಹಂಡ ಐತಿ ನೋಡ್ರಿ. ಮರಿಗಳು ಹಂಚಿಕ ಒಂದ ಮರಿ ಅದಾವ. ರೇಟ್ ಕೇಳೋಣ ಅಂತ ಬರ್ರಿ ಇಲ್ಲಿ. ಮರಿ ಹಂಗದ ನೋಡ್ರಿ ನಾ ಇಲ್ಲಿ ಅದಾವ ನೋಡ್ರಿ, ಹಂಡ ಮರಿ ಅದಾವ, ಕರೆವ ಹೊಳ್ಳಿ ಹಂಚಿಕ ಒಂದ್ ಐತಿ.
ಹನಿ ಕೊಟ್ಟು ಇಲ್ಲಿ
ಅವನ್ನ ಬ್ರದರ್ನ ರೇಟ್ ಕೇಳೋಣ ಬರ್ರಿ ಇಲ್ಲಿ.
ಕೇಳೋಣ ಕೊಂದ ಕೇಳ ನಾನು ನಿನ್ಗ
ಏಟ್ ಏಟ್ ಮಾರ್ತಾವ ಮರಿ ನೋಡ್ಕೋರಿ ಇಲ್ಲಿ ಮೊದಲೇಕ್ ನೀವು.
ಇಲ್ಲಣ್ಣ ಎಲ್ಲ ಕೇಳತ್ತಣ್ಣ.
ನೋಡ್ರಿ ಹಂಗದಾವ ನೋಡ್ರಿ ಇಲ್ಲಿ ಜವಾರಿ ಮರಿಗಳು ಅದಾವ.
ಇಲ್ಲ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಹಂಗ ಅಲ್ಲ ಕೇಳಿಲ್ಲ ಹನ್ನೆರಡು ಸಾವಿರ ಹಂಗ
ಇದು ನೋಡ್ರಿ ಹೊರ್ಗದ ಗತಿ ಐತಿ ಇಲ್ಲಿ ಮರಿ. ನೋಡ್ಬೋದು ಇಲ್ಲಿ ಮರಿ ಹಂಗದಾವ ನೋಡ್ರಿ ಎಲ್ಲ. ಅಲ್ಲಿ ಆಚ ಕಡೆ ಒಂದು ಹಂಡ ಐತಿ.
ಅಲ್ಲ ನಾ ಈ- ಈ ಮರಿ ಕೇರಿಲ್ಲ ಇಲ್ಲಿ ಇಲ್ಲಿ ಕೇರ ಹನ್ನೆರಡು ಕರ್ ಕೇರ ನೀನ್ ಎದ್ರಿಗೆ ಇದನ್ನ
ಇದು ಹಂಚಿಕ ಮರಿ ನೋಡ್ರಿ, ಇದು ಉದ್ದನ ಕಿವಿದ ಹೆಂಗೈತಿ ನೋಡ್ರಿ ಚೂಪಾಗಿ
ವ್ಯಾಪಾರ ತಿಂತಾವ ಸ್ವಲ್ಪ ಮುರಿ ಅದಕ್ಕ ಅದಕ್ಕ ನೂರು ರೂಪಾಯಿ ದಲ ನಮ್ ಗಡ್ಡಿ ಬಿದ್ದಾನ ಅದಕ್ಕೆ ಮುರಿ ಆಗ್ತದ.
ನೋಡ್ಕೋಬೋದು ಇಲ್ಲಿ ಮರಿಗಳು ನೀವು ಎಲ್ಲ. ಹೇಳಣ್ಣ ರೇಟ್ ಹೇಳ.
ಹಾ ಹ್ಯಾಂಗ ನೀನ ಹಂಗಲ್ಲ ವಿಡಿಯೋ ಮಾಡ್ರ ನಿಂದ ಲೈಕ್ ಬಿದ್ದಿರ್ಬೇಕ.
ಹಾ ಹೇಳ ರೇಟ್ ಹೇಳ ಹೇಳ ಮರಿಗಳದ್ದು ಅಷ್ಟು ಸಟ್ಟ ಹೇಳ್ಬಿಡ್ರಿ ರೇಟ ಹೇಳ.
ಹಾ ಹಾ ಕೇಳೋಣ. ಏಸ್ ಮರಿಯಣ್ಣ ಸಟ್ಟಣ ಹದಿಮೂರುವರೆ ಹೆಂಗೆ ನೋಡೋಣ.
ಇವು ಅಷ್ಟು, ಹಾಂ ಅಷ್ಟು ಹೇಳ ನಾಲ್ಕು ಹದಿಮೂರುವರೆಯಾ?
ಅಣ್ಣ
ಹದಿಮೂರುವರೆ ನೋಡ್ರಿ ಇವು ಮರಿಗಳು.
ನೋಡೋಣ ಒಂದ್ರಕ್ಕಿಂತ ಒಂದ್ ಜಾತಿ ಐತ್ ನೋಡ.
ಹಾಂ ಮಸ್ತ್ ಅದಾವ ನೋಡ್ರಿ ಇಲ್ಲಿ. ಹಂಚಿಕ್ ಮರಿ ಐತಿ, ಒಳ್ಳೆ ಹಂಡ ಐತಿ,
ಒಂದ್ ಚಿಕ್ಕದೋಳಿ ಹ್ಯಾಂಡ್ ಐತೆನ ಜೂನಿಯರ್ ಸುಲ್ತಾನ ಚಿಕ್ಕದೋಳಿ ಹ್ಯಾಂಡ್ ಐತ್ ನೋಡ.
ಚಿಕ್ಕಡೋಳೆ ಹಂಡ ಐತಿ ಅಂತ ನೋಡ್ರಿ ಇಲ್ಲಿ.
ಅಣ್ಣ ಒಂದ್ ಒಂದ್ ಹಂಚಿಕ್ ಮರಿ ಐತ್ ನೋಡೋಣ.
ಹಂಡ ಹಂಡ ಐತಿ, ಒಳ್ಳೆ ಹಂಚಿಕ್ ಮರಿ ಐತಿ, ಹಂಚಿಕ್ ಐತಿ ಒಳ್ಳೆ. ಇಲ್ಲಿ ಕರೆ ಇದೊಂದು ಹೊರ್ಗದ ಐತಿ ನೋಡ್ ನಾ ಹೊರ್ಗ ಅಷ್ಟು ಪದ್ಧ ಸರಿ ಜೋಡಿ ಎಲ್ಬಿನ್ ಮರಿ ಅದಾವ ನೋಡಿ ಇವೆಲ್ಲ ಜಾತಿವ.
ಏನ ಹದಿಮೂರು ಸಾವಿರದ ಐದ್ನೂರ ಏಳು ಫೈನಲ್ ರೇಟ್ ಅಲ್ಲಣ್ಣ.
ಹಾಂ ಹಾಂ ನೋಡೋಣ, ಅದೇ ಫೈನಲ್ ರೇಟ್ ಅಲ್ಲ, ಅದ್ರೊಳಗೆ ಮತ್ತೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತ.
ಹಾ ನೋಡಿ ಬಿಟ್ಟು ಕೊಡ್ತೇವ. ಫೈನಲ್ ರೇಟ್ ಯಾವ್ದು ಕೇಳ್ಬೇಡಣ.
ಮರಿಗಳು ಭಾರಿ ಅದ ನೋಡ್ರಿ ಇಲ್ಲಿ. ನಡಬರ್ಕಿಂದ ಹಂಡ ಜೋಡಿ ಎಲ್ಲಿ ಬಂದ ಐತಿ ನೋಡೋಣ. ಅದು ಹಂಚಿಕ್ ಮರಿ ಎಲ್ಲ ಸೈಜ್ ಆಗುವ ಅಷ್ಟು ಮರಿ ಇಲ್ಲಿ ಎಲ್ಲ ಅಷ್ಟು ಆ್ಯಂಗಲ್ ಒಳಗೆ ತೋರಿಸ್ತೀನಿ ನೋಡಿ ನಿಮ್ಗೆ.
ಒಂದ ಕೊಟ್ಟು ವ್ಯಾಪಾರ ಮಾಡ ಅಲ್ಲ
ನೋಡ್ಬೋದು ಅನ್ನಾರೆಲ್ಲ ಕಟ್ ಕಡಕಾಗಿ ವ್ಯಾಪಾರ ಹೇಳ್ಬಿಟ್ರ ಮರಿಗಳದ. ಯಾರಿಗೆ ಬೇಕಾದ್ರೆ ಇಲ್ಲಿ ಕೆರೂರು ಮಾರ್ಕೆಟಿಗೆ ಬರ್ರಿ, ಪರ್ಚೇಸ್ ಮಾಡ್ಕೋರಿ ಮರಿ. ಮತ್ತೆ ಬೇರೆ ಬ್ಯಾಚ್ ತೋರಿಸ್ತೇನೆ ಬರ್ರಿ ಇಲ್ಲಿ ನಿಮ್ಗೆ. ಕರೆ ಮರಿ ಫೈಟರ್ ಮರಿದ ವಿಡಿಯೋ ಐತಿ ನೋಡ್ರಿ, ಜವಾರಿ ಇದೆ ಹೆಂಗದಾವ ನೋಡ್ಕೋರಿ ಮರಿ ಒಂದರ್ಕಿನ ಒಂದು. ಹಂಡ ಮರಿ ಇಲ್ಲಿ ಯಾವ ನಡೆ ಆತತ್ ನೋಡ್ರಿ ಅವ್ಕರ್ದಲ್ಲಿ ಈಗ.
ನಡ್ಯಾತತ್ ನೋಡ್ರಿ ಇಲ್ಲಿ ವ್ಯಾವ ವ್ಯಾಪಾರ. ಆಮೇಲೆ ಹೇಳ್ತೀನಿ ರೇಟಿಗೆ ಮುಗ್ದಾವ ರೇಟಿಕ್ಕಿಲ್ಲ ಅಂತಂದ. ಈಗ ಬ್ಯಾರೆ ಮರಿ ತೋರಿಸ್ತೇನೆ ಬರ್ರಿ. ಇಲ್ಲೊಂದು ಜೋಡ್ ಅದಾವ ನೋಡ್ರಿ ಇವ, ಸಣ್ಣ ವಯಸ್ಸು ಎಳಕ್ಕಿದ್ದಿದ್ದು ಮರಿಗಳು ಅದಾವ. ಇವಕ್ಕರ್ದು ನೋಡ್ಕೊರಿ ಮರಿ ಹೆಂಗದಾವ ಅಂತೇಳಿ. ಒಂಬತ್ತುವರೆ ನೋಡ್ರಿ ಇವು ಮರಿಗಳು, ಎರಡು ಜವಾರಿ ಅದಾವ. ಒಂಬತ್ತುವರೆ ಸಾವಿರ ಹೇಳತ್ತಾರ ನೋಡ್ರಿ ಚಿಕಡೆದು ಕರೆವ. ನೋಡ್ಕೊರಿ ಮರಿ ಹೆಂಗದಾವ ಅಂತೇಳಿ. ವಯಸ್ಸು ಕಮ್ಮಿ ಐತಿ, ಗಡ್ಡಿ ಗಿಡ್ಡಿ ಎಲ್ಲ ನೋಡ್ರಿ ಜೂಮ್ ಹಾಕ್ತೀನಿ.
ಕ್ಯಾರ ಮರಿ ತಂದಿದ್ವ.
ಮುಂದಿನ ಮತ್ತೆ ಬ್ಯಾರೆ ಮರಿ ತೋರಿಸ್ತೇನೆ ಬರ್ರಿ ಇಲ್ಲಿ ನಿಮ್ಗೆ. ಇಲ್ಲಿ ಅದಾವ ನೋಡ್ರಿ ನಾ, ಇಲ್ಲಿಯೂ ವಯಸ್ಸು ಕಮ್ಮಿ ಅದಾವ, ಕರೆ ಮರಿಗಳು ಅದಾವ ನೋಡ್ರಿ. ನಾವು ಅಷ್ಟು ಜವಾರಿ ಪೂರಾ ಪುಟ್ಟ ಜವಾರಿ ಮರಿ ಅದಾವ ನೋಡ್ರಿ ಇಲ್ಲಿ. ನೋಡ್ಕೋಬೋದು ನೀವೆಲ್ಲ. ಉಣ್ಣಿ ಒಳಗೆ ಮೆತ್ತ ಉಣ್ಣಿದೈತಿ ಎಲ್ಲ, ಸಂಪ ಬಾ ಬಾರಿ ಅದಾವ ನೋಡ್ರಿ ಇವು. ಒಟ್ಟು ಆಚೆ ಕಡೆ ಒಂದು ಎರಡು ಅದಾವ, ಹೊಳ್ಳೆ ಇಲ್ಲಿ ಎರಡು ಅದಾವ, ಮೂರು ಅದಾವ ನೋಡ್ರಿ ಇಲ್ಲಿ. ಒಂಬತ್ತುವರೆ ಹೇಳತ್ತಾರ ನೋಡ್ರಿ ಇವಕ್ಕೆ ಮರಿಗಳು ಕರೆವ. ಉದ್ದನ್ ಕಿವಿ ಅದಾವ ನೋಡ್ರಿ, ಸ್ವಲ್ಪ ಚೂಪ್ ಕಿವಿ. ಯಾ ಇವು ಹೆಂಗಂದ್ರ ಬೆಳ್ಳುಳ್ಳಿ ಕಾಳಿದಿತ್ತಲ್ಲ ಆ ಆ ಜಾತಿ ಮರಿಗಳು ಅದಾವ ನೋಡ್ರಿ ಇವು. ಎರಡು ಆಚೆ ಕಡೆ ದಂಡಿ ಕಡೆದು ನೋಡ್ಕೋಬೋದು ನೀವು ಇಲ್ಲೆಲ್ಲ ಮರಿ. ಮತ್ತೆ ತೋರಿಸ್ತೇನೆ ಬರ್ರಿ. ಇಲ್ಲಿ ಅದಾವ ನೋಡ್ರಿ, ಉದ್ದ ಬೀಸದ ಫುಲ್ಲ. ಕಡ್ಲೆ ಐತಿ ನೋಡ್ರಿ ಇಲ್ಲಿ ಒಂದು ಕೆಂಪು ಕಡ್ಲ ಕಡ್ಲ ಇಲ್ಲಿ ಒಂದು ಉರ್ಗುದ್ ಗತಿ ಐತಿ ನೋಡ್ರಿ ಇದು. ಆಂಟಿಲ್ ಅವ್ರ ಐತಲ್ರಿ ಆ ಥರ ಐತ್ರಿ. ನೋಡ್ಕೋಬೋದು ನೀವು ಇಲ್ಲೆಲ್ಲ ಮರಿ. ನೋಡ್ರಿ ಇಲ್ಲಿ ಏನು ಅದಾವ ಅಷ್ಟು ಕಡ್ಲ ಹೊಳ್ಳಿದ ಮರಿಗಳು ಅದಾವಲ್ಲ. ಹದಿನಾಲ್ಕುವರೆ ನೋಡ್ರಿ ಇವಕ್ಕರ್ದು ರೇಟ್ ಹೆಂಗದ ಅಂತ ನೋಡ್ಕೊರಿ. ಗಡ್ಡಿ ಗಿಡ್ಡಿ ಎಲ್ಲ ಹೆವಿ ಅದಾವ್ರಿ, ಮಸ್ತ್ ಏರ್ ಗಡ್ಡಿದ ಐತಿ ನೋಡ್ರಿ ಅದು ಅಂಚಿಕ ಹುರ್ಗ. ನೋಡ್ಕೊಬೋದು ನೀವೆಲ್ಲ. ಕೆಂಪು ಕಡ್ಲ ಒಂದು ಐತಿ ನೋಡ್ರಿ ಹದಿನಾಲ್ಕುವರೆ. ಅದೇನು ಲಾಸ್ಟ್ ಪ್ರೈಸ್ ಅಲ್ರಿ ಇದು, ಸುಮ್ಮ ಮತ್ತೆ ಇದ್ರೊಳಗೆ ಕನ್ಸೆಷನ್ ಮಾಡ್ತಾರ ಅವ್ರೆಲ್ಲ ಮರಿ ತೊಗೊಳಕತ್ತಾರ. ಬರ್ರಿ ಮತ್ತೆ ಬೇರೆ ತೋರಿಸ್ತೇನೆ. ಇಲ್ಲೊಂದು ಜೋಡ್ ಅದಾವ ನೋಡ್ರಿ ಇಲ್ಲಿ. ಇದೊಂದು ಕಡ್ಲೆ ಐತ್ರಿ, ಬಲ್ಲ ಒಳ್ಳೆ ಕರಿಯೋದೈತಿ. ನೋಡ್ಕೊಬೋದು ನೋಡ್ರಿ ಇಲ್ಲಿ ಮರಿಗಳು ಹೆಂಗದಾವ ಅಂತೇಳಿ. ಮಸ್ತ್ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ ನಾವು ಇವ್ರದ್ದು ರೇಟ್. ಅಂದ್ರೆ ಇನ್ನೂ ವಯಸ್ಸು ಕಮ್ಮಿ ಐತಿ ಇವ್ರದ್ದು ಫುಲ್ಲ. ಮರಿ ಎಲ್ಲ ಜಾತಿನೂ ಅದಾವ ನೋಡ್ರಿ. ಹತ್ತು ಸಾವಿರ ಹೇಳತ್ತಾರ ನೋಡ್ರಿ ರೇಟ್. ಅವನ್ನ ತೋರ್ಸಿನಲ್ರಿ, ಅವನ್ನ ಹದಿನಾಲ್ಕು ಸಾವಿರ ಹೇಳಕತ್ತಿದ್ರು ನೋಡ್ರಿ ಅವನ್ನ ರೇಟ್. ಅವು ಮರಿ ಭಾರಿ ಅದಾವ್ರಿ. ಇಲ್ಲಿ ಒಂದು ಜೋಡ್ ಅದಾವ ನೋಡ್ರಿ, ಹತ್ತು ಸಾವಿರ ನೋಡ್ರಿ ಇವೆಲ್ಲ ಎರಡು ಮರಿಗಳು. ಇಲ್ಲಿ ಅದಾವ ನೋಡ್ರಿ ಮತ್ತೆ ಕರೆ ಮರಿ ಅಷ್ಟು ಒಟ್ಟು ಜಾತಿ ಅದಾವ ನೋಡ್ರಿ, ಪೈಟಿಗೆ ಯೂಸ್ ಆಗುವಂಥವು. ಗಡ್ಡಿ ಗಿಡ್ಡಿ ಎಲ್ಲ ನೀಟ ಕಲರ್ ನೋಡ್ರಿ ಈ ಮರಿದ. ಜೂಮ್ ಆಗ್ತೀನಿ ಅಂತ ಬಿಸಿಲು ಬಿದ್ರೆ ಒಂಥರ ಮಿಂಚತೈತ್ರಿ. ಕಟಿಂಗ್ ಗಿಟ್ಟಿಂಗ್ ಹೊಡೆದ್ಮ್ಯಾಗ ನಾಳೆ ಭಾರಿ ಕಲರ್ನ್ಯಾಗ ಬರ್ತೈತಿ. ಜಾತಿ ಮರಿಗಳು ಅದಾವ ನೋಡ್ರಿ, ನೋಡ್ಕೋಬೋದು ನೀವೆಲ್ಲ. ಹನ್ನೊಂದು ಸಾವಿರದಂಗೆ ರೇಟ್ ಹೇಳತ್ತಾರ ನೋಡ್ರಿ ಇವ್ಕರ್ದು. ಈಚೆ ಕಡೆ ಮಗ್ಲು ಇದ್ದಿದ್ದು ಹತ್ತು ಸಾವಿರ, ಇವು ಹನ್ನೊಂದು ಸಾವಿರ ಅದಾವ ನೋಡ್ರಿ. ಇಲ್ಲೆಲ್ಲ ನೋಡ್ಕೋಬೋದು ಅಷ್ಟು ಮರಿಗಳು ನೀವು. ಒಂದೇ ಬ್ಯಾಚಿನ ಅದಾವ ನೋಡ್ರಿ, ಎಲ್ಲ ಏಕ ಬ್ಯಾಚ್ ಅದಾವ ನೋಡ್ರಿ. ಇವು ಹನ್ನೆರಡು ಸಾವಿರ ಹೇಳ್ತಾರೆ, ಹತ್ತರಲ್ಲಿದ್ದ ಹಿಡಿದು ಹನ್ನೊಂದು ಹನ್ನೆರಡು ಸಾವಿರದ ತನಕ ಮರಿಗಳು ಅದಾವ ಇವೆಲ್ಲ. ಒಂದ್ಸಲ ಅಷ್ಟು ಲೈನ ತೋರಿಸ್ತೇನೆ, ನೋಡ್ಕೋಬೋದು ನೀವು ಇಲ್ಲಿ.
ಹದ್ನಾಲ್ಕು ಕೊಡೇನ
ನೋಡ್ಕೋಬೋದು ನೀವು. ಏನೀಗ ನೋಡಿದ್ರಲ್ಲ ಇವೆಲ್ಲ ಹನ್ನೆರಡು ಸಾವಿರ ಹನ್ನೆರಡುವರೆ ಮಟ್ಟ ಅದಾವ ನೋಡ್ರಿ ಮರಿಗಳು. ಅಷ್ಟು ನೋಡ್ಬೋದು ನೀವು ಇಲ್ಲೆಲ್ಲ. ಇವೆಲ್ಲ ಹೆಂಗೆ ಅದಾವ ಅಂತೇಳಿ ಸೈಜ್ ಗೀಜ ಜೋಡ್ ಎಲ್ಬಿನ ಮರಿ ಅದಾವ ನೋಡ್ರಿ ಅಷ್ಟು.
ತೋರಿಸ್ತೇನೆ ಬರ್ರಿ ಇಲ್ಲಿ ಮತ್ತೆ ಬೇರೆ ಮರಿಗಳು. ಇಲ್ಲಿ ಏನು ನೋಡತ್ತೀರಿ ನೋಡ್ರಿ ನಾ ಇದು ಹನ್ನೊಂದು ಸಾವಿರ ಹೇಳತ್ತ ನೋಡ್ರಿ ಇದು ಕಣ್ಣು ನೀವು. ಇಲ್ಲೇನೈತಿ ನೋಡ್ರಿ ಇದ ಮರಿ ಒಂದ ಸಿಂಗಲ್ ರೀ ಈಚೆ ಕಡೆದ್ ಇದು ಹನ್ನೊಂದು ಸಾವಿರ ನೋಡ್ರಿ ಇದು. ಆಚೆ ಕಡೆದ ಏನದ ನೋಡ್ರಿ ಇವ ಹದಿನಾಲ್ಕು ಸಾವಿರ ನೋಡ್ರಿ ಉಕ್ಕರ್ದು ರೇಟ್. ಅದೇನು ಫುಲ್ ಲಾಸ್ಟ್ ಪ್ರೈಸ್ ಏನಲ್ಲ, ಇಲ್ಲಿ ತೊಗೊಳಕ್ ಬರ್ತೇನಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಅನ್ನತ್ತಾರ್ರಿ ಅವ್ರು. ಭಾರಿ ಗಡ್ಡ್ಯಾಗ ಹೆವಿ ಅದಾವ ನೋಡ್ರಿ ಅವ್ ಎರಡು ಆಚೆ ಕಡೆ ಮರಿಗಳು.
ಮರಿ ಮಾರಿದ್ವ್ಯಾ?
ಏರ್ ಗಡ್ಡಿ ರೀ, ಪದ್ಧತಿ ಸರಿ ಅದಾವ ಮರಿ. ಸೈಜ್ ನೋಡ್ಬೋದು ನೀವು, ಜೂಮ್ ಎಲ್ಲ ತೆಗೆದು ತೋರಿಸ್ತೇನಂತ ನೋಡ್ರಿ ನೀವು ಸೈಜ್ ಯಾವ ಪರಿ ಅದಾವ ಅಂತೇಳಿ. ಸೈಜ್ ಎಲ್ಲ ಫುಲ್ ಅದಾವ ನೋಡ್ರಿ ಇವೆಲ್ಲ ಬೆಂಕಿ ಫುಲ್ ಭಾಳ ಹಬ್ಬ ಬೀಸ. ಆಚೆ ಕಡೆ ಏನು ಹಂಡ ಮರಿ ಅಂತೇಳಿ ಆಗಲ್ಲ ಅಣ್ಣನ ಕಡೆ ವ್ಯಾಪಾರ ಪ್ರೈಸ್ ಎಲ್ಲ ಕೇಳೇನಲ್ರಿ. ಅವ ಮರಿಗಳು ನೋಡ್ರಿ ಈಚೆ ಕಡೆ ಮತ್ತೆ ಇನ್ನೊಂದು ಜೋಡಿ ಬ್ಯಾರೆ ರೀ ಇವ ಭಾರಿ ಅದಾವ ನೋಡ್ರಿ. ಹದಿನಾಲ್ಕು ಸಾವಿರ ಹೇಳ್ತಾರ, ಕಮ್ಮಿ ಮಾಡಿ ಕೊಡ್ತಾರೆ ಅಷ್ಟೇ, ಏನು ಲಾಸ್ಟ್ ಪ್ರೈಸ್ ಏನಲ್ಲ ಅದ. ನೋಡ್ಬೋದು ನೀವು. ಇಲ್ಲಿ ಅದಾವ ನೋಡ್ರಿ ನಮ್ಮ ಮತ್ತೆ ಮರಿಗಳು ಇವು ಸೇಮ್ ನೋಡ್ರಿ ಹನ್ನೊಂದು ಸಾವಿರದ ಲೆಕ್ಕ ಅದಾವ್ರಿ ಇವ. ನೋಡ್ಬೋದು ನೀವು ಇಲ್ಲಿ ನೋಡ್ಕೋಬೋದು ನೋಡ್ರಿ ನಾ ಮರಿ ಹಂಗದಾವ ಅಂತೇಳಿ. ಕಲರ್ ಗಿಲರ್ ಎಲ್ಲ ಭಾರಿ ಅದಾವ ನೋಡ್ರಿ ಮರಿ. ಪೂರ ಜಾತ್ಯಾಗಿನ ಫೈಟಿಗೆ ಯೂಸ್ ನೋಡ್ರಿ, ಪದ್ಧತಿ ಸರಿ ಮೇಯ್ಸ್ಕೊಂಡ್ರೆ ಮಸ್ತ್ ಆಕೋ ಮರಿ. ಇಲ್ಲದಾವ ನೋಡ್ರಿ ನಾ ಅಂಡ ಮತ್ತೊಳ್ಳೆ ಬಲ್ ಮರಿ ಇದು ಕರೆದ ಎಲ್ಲ ಅದಾವ ನೋಡ್ರಿ. ಸೈಜ್ ನೋಡ್ಕೊರಿ ನೀವು ಹೆಂಗದಾವ ನೋಡ್ರಿ ನಾ ಮರಿ. ಹನ್ನೆರಡುವರೆ ಸಾವಿರ ನೋಡ್ರಿ ನಾ ರೇಟ್ ಉಕ್ಕರ್ದು ಹನ್ನೆರಡುವರೆ ನೋಡ್ಬೋದು ನೀವು ಇಲ್ಲಿ. ಇದು ಮಾರ್ಕೆಟ್ ಅಂದ್ರೆ ಭಾಳ ಗದ್ದಲ ಆಗತ್ರಿ, ಹಂಗಾಗಿ ಮರಿ ಎಲ್ಲ ಕ್ಲಿಯರ್ ಕಾಣಂಗಿಲ್ಲ. ನೋಡ್ಬೋದು ನೀವೆಲ್ಲ ಇಲ್ಲಿ. ಇಲ್ಲಿ ಅದಾವ ನೋಡ್ರಿ ನಮ್ಮ ಮೂರು ಮರಿಗಳು ಅದಾವ ಇಲ್ಲಿ ಪದ್ಧತಿ ಸರಿ ನೋಡ್ಕೋಬೋದು ನೀವೆಲ್ಲ ಎಲ್ಲ ಇವನ್ನ. ಇಲ್ಲಿ ಅದಾವ ನೋಡ್ರಿ ಇಲ್ಲಿ ನೀಲ್ ಮರಿಗಳು ಅದಾವ, ಹೊಳ್ಳಿ ಆಚೆ ಕಡೆ ಅದಾವ. ಹನ್ನೊಂದು ಸಾವಿರ ಹೇಳ್ತಾರ ನೋಡು ಅನ್ನೋದಕ್ಕೆ ರೇಟ್ ಎಲ್ಲ ಮಸ್ತ್ ಅದ ನೋಡ. ನೀಲ್ ಮರಿಗಳು ನೀಲ ಐತಿ, ಹೊಳ್ಳಿ ಬಲ್ಲ ಹೊರಗೈತಿ ಐತಿ ನೋಡ್ಬೋದು ಇಲ್ಲಿ ನೀವು. ಇಲ್ಲ ಅದಾವ ನೋಡ್ರಿ ನಾ ಕಡ್ಲೆ ಅದಾವ ನೋಡ್ರಿ, ಕೆಂಪು ಕಡ್ಲೆ ಐತಿ, ಹೊಳ್ಳಿ ಒಂದ್ ಕರಿಯದ ಐತಿ. ನೋಡ್ಕೋಬೋದು ನೀವು ಮರಿ ಹೆಂಗೆ ಸೈಜ್ ಅಂತಂದ. ಅನ್ನ ರೇಟ್ ಏನೈತಿ? ಹದಿನಾಲ್ಕು ರೀ ಫಿಕ್ಸನ್ ಏನ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತ ನೋಡಿ. ನಾ ಮರಿಗಳು ಆಡೋದ ಪದ್ಧತಿ ಸರಿ. ಇದು ಕರಿಯೋದು ಎಷ್ಟು ಉದ್ದ ಐತಿ ನೋಡ್ರಿ ಇದು, ಉದ್ದ ಬಿಸ ಗಡ್ಡಿ ಎಲ್ಲ ಹೆಂಗದವ. ಇಲ್ಲೊಂದ್ ಜೋ ಇಲ್ಲೊಂದ್ ಜೋಡ್ ಅದಾವ ನೋಡ್ರಿ ಇಲ್ಲಿ ಬಲ್ಲ ಐತಿ ಒಳ್ಳೆ ಇದು ಯಾವ್ದು ಕರಿಯೋದೈತಿ ನೋಡ್ರಿ ನಾ ಉಣ್ಣಿದ. ಮತ್ ತೋರಿಸ್ತೇನೆ ಬರ್ರಿ ಇಲ್ಲಿ ಬ್ಯಾರೆ ಮರಿ. ಇಲ್ಲದಾವ ನೋಡ್ರಿ ಹೊರ್ಗ ಮತ್ತೊಳ್ಳೆ ಅದ ಹಾಳ ಮರಿ ಐತಿ ನೋಡ್ರಿ. ಹಾಳ ಮರಿಗಳು ಹೆಂಗದಾವ ನೋಡ್ರಿ ಇಲ್ಲಿ. ಅಷ್ಟು ಪದ್ಧತಿ ಸರಿ ಅದಾವ್ರಿ ಮರಿ, ಜಬರ್ದಸ್ತ್.
ಹಾಳು ಒಂಥರ ಇದು ಎಳಗದೊಳಗೆ ಬರ್ತದೆ ನೋಡ್ರಿ. ಎಳಗದೊಳಗೆ ಅಲ್ರಿ ಜವಾರಿನ, ಅದ್ರ ಎಳಗ್ ಮರಿಗತ್ತೆ ವೇಟ್ ಗೀಟ್ ಎಲ್ಲ ಭಾಳ ಬರ್ತೈತ್ರಿ. ಪದ್ಧತಿ ಸರಿ ಐತಿ, ನೋಡ್ಬೋದು ನೀವು ಇಲ್ಲೆಲ್ಲ ಮರಿಗಳು ಹೆಂಗದಾವ ಅಂತಂದ. ಇವಕ್ಕರ್ದು ರೇಟ್ ರೀ ಅಣ್ಣ ಹನ್ನೆರಡು ಸಾವಿರ ಹೇಳತ್ತಾರ ನೋಡ್ರಿ ಒಂದೊಂದು ಸಿಂಗಲ್ ಮರಿಗುದೆ ಹನ್ನೆರಡು ಸಾವಿರ. ನೋಡ್ಕೋಬೋದು ನೀವು ಇಲ್ಲಿ. ಒಳ್ಳೆ ಆಚೆ ಕಡೆ ಅದಾವ ನೋಡ್ರಿ, ಅವು ಸೇಮ್ ರೀ ರೇಟ್. ಇದು ಇಲ್ಲೊಂದು ಸಿಂಗಲ್ ಐತಿ ನೋಡ್ರಿ ನಾ, ಕರೆ ಮರಿ ಇದೆ ಬಾಲ ಒಂದು ಬಿಳೆ ಮರಿ ಐತಿ, ಅದ್ರ ಜೋಡಿ ಸಿಂಗಲ್. ಇದು ಕೋಡ್ ಕೀಳಾಕ್ ಬಂದೈತಿ ನೋಡ್ರಿ ಇದು ಪದ್ಧತಿ ಸರಿ ನೋಡ್ರಿ ನಾ ಇದು ಹೆಂಗೈತೆ ಅಂತಂದ್ ಮರಿ ಪದ್ಧತಿ ಸರಿ. ಚೂಪ್ ಗಿವಿದ್ ಐತಿ ನೋಡ್ರಿ, ಗಡ್ಡ್ಯಾಗ ಮಸ್ತ್ ಐತಿ. ಅಂದ್ರೆ ಒಂದು ಬಿಳೆ ಮರಿ ಜೋಡಿ ಇದನ್ನ ಜೋಡಿ ಹಾಕೊಂಡ್ ತೊಗೊಂಬಂದ ನಾವು ಅಣ್ಣ. ರೇಟ್ ಕೇಳ್ತೀನಿ ಬರ್ರಿ ಅಣ್ಣ. ರೇಟ್ ಏನು ಹೇಳ್ತಿದ್ದು ಒಂದ್ರದ? ಹದಿನೆಂಟುವರೆ. ಸಿಂಗಲ್ ಹದಿನೆಂಟುವರೆ ನೋಡೋಣ ಇದು ಸಿಂಗಲ್ ಮರಿ ಪೂರ. ಯಾಕಂದ್ರೆ ಕೊಂಬು ಗಿಂಬ ಎಲ್ಲ ಕೀಳಾಕ್ ಬಂದೈತಿ, ನೋಡ್ಕೋಬೋದು ನೀವು ಇಲ್ಲೆಲ್ಲ ಮರಿ ಸೈಜ್ ಜೂಮ್ ಹಿಂದಕ್ಕೆ ಮಾಡಿ ತೋರಿಸ್ತೇನಂತ ನೋಡ್ರಿ ನೀವು. ಸೈಜ್ ಹೆಂಗೈತಿ ಅಂತ ನೋಡ್ರಿ. ಇದು ಸ್ವಲ್ಪ ಮಳಿದೊಳಗೆ ಬರ್ತೈತ್ರಿ ನಮ್ಮ ಮರಿ, ಬಾಲಾಗೆಲ್ಲ ನೋಡ್ಕೋಬೋದು ನೀವು ಇಲ್ಲಿ. ನೋಡಿದ್ರಲ್ಲನ ಇದು ಮರಿ ಹದಿನೆಂಟುವರೆ ಹೇಳತ್ತಾರ ನೋಡ್ರಿ. ಅದೇನು ಫಿಕ್ಸ್ ಅಲ್ಲ, ಮತ್ತೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರ. ಅದ್ರ ರೇಟ್ ಹಂಗ ಒಂದು ರೇಟ್ ನಿಗಾ ಇಟ್ಟು ಹೇಳ್ತಾರ ಅವರು. ಇದೊಂದ ಸಿಂಗಲ್ ಇರೋದ್ಲಿದ್ದ ಮರಿ ನೋಡ್ಬೋದು ನೀವು ಇಲ್ಲಿ, ಭಾರಿ ಐತ್ರಿ. ಮತ್ತೆ ತೋರಿಸ್ತೇನೆ ಬರ್ರಿ ಇಲ್ಲಿ ಬೇರೆ ಫೈಟರ್ ಮರಿದ ಅಷ್ಟೇ ಐತ್ರಿ ವಿಡಿಯೋ, ಬೇರೆ ಮರಿ ತೋರಿಸ್ತೇನೆ ನೋಡ್ರಿ ನಾ. ಇಲ್ಲಿ ಅದಾವ ನೋಡ್ರಿ ಆ ಒಂದು ಜೋಡಿ ಮರಿಗಳು ಅದಾವ ಇಲ್ಲಿ, ನೋಡ್ಕೋಬೋದು ನೀವು ಇಲ್ಲೆಲ್ಲ. ಇವನು ಕಲರ್ ಗಿಲರ್ ಉಣ್ಣಿ ಒಳಗೆ ನೋಡ್ರಿ, ಚಕಡೆ ಮರಿ ಹಂಗೈತಿ. ಅದ ಬೇರೆ ರೀ, ಇದ ಬೇರೆ. ಇದ ಒಂಥರ ಬಿಳೆ ಮರಿಗೈತಿ, ಜಲ್ದಿನ ಗ್ರೋತ್ ಆಕೈತ್ರಿ. ಅದು ಸ್ವಲ್ಪ ಕಡಿಮೆ ರೀ, ಹೇಳಂಗಿಲ್ಲ ಸೈಜ್ ಅದ. ಈಚೆ ಕಡೆದು ಮಾತ್ರ ಭಾರಿ ಜಬರ್ದಸ್ತ್ ಹೇಳ್ತೈತಿ ನೋಡ್ರಿ ಮರಿ ಇದು. ನೋಡ್ಕೋಬೋದು ನೀವು ಗಡ್ಡೆ ಗಿಡ್ಡಾಗೆಲ್ಲ ನೋಡ್ಬೋದು ನೋಡ್ರಿ ಹೆಂಗದಾವ ಮರಿಗಳು. ಹನ್ನೆರಡು ಸಾವಿರ ನೋಡ್ರಿ ನಾ, ಹನ್ನೆರಡು ಸಾವಿರ ಮರಿ ನೋಡ್ರಿ. ಚಿಕ್ಕಡೆದ್ ಮರಿ ಸೈಜ್ ಹೆಂಗೈತಿ ಅಂತ ನೋಡ್ಕೋರಿ. ಇದು ಮಾಪ್ ಇದು ಯಾವ್ದೋ ವಿಡಿಯೋ ಜೂಮ್ ಗಿಮ್ ಏನು ಮಾಡಿ ಹಾಕಾಕತ್ತಿಲ್ಲ ರೀ, ನೋಡ್ಕೋಬೋದು ನೀವು. ಜೂಮ್ ಹಾಕಿದ್ರೆ ನೋಡ್ರಿ ಗಡ್ಡಿಗೆ ಹಾಕ್ತೇನೆ ಹೆಂಗೈತೆ ಅಂತೇಳಿ ನೋಡ್ರಿ, ನೋಡ್ಕೋಬೋದು ನೀವು ಇಲ್ಲೆಲ್ಲ ವಿಡಿಯೋ. ಫುಲ್ ಸೈಜ್ ಮಾತ್ರ ಈಚೆ ಕಡೆದೊಂದು ಬಲಕಿನ ಮರಿ ಭಾರಿ ಐತ್ರಿ ಅದು. ಬರ್ರಿ ತೋರಿಸ್ತಾನೆ ಇಲ್ಲ. ಮತ್ತೆ ಇಲ್ಲೊಂದಿಷ್ಟು ಅದಾವ ನೋಡ್ರಿ ಮರಿಗಳು, ಇವು ನೋಡ್ಕೋಬೋದು ನೀವು. ಎರಡು ಸಣ್ಣ ಮರಿಗಳು, ವಯಸ್ಸು ಕಮ್ಮಿ ಐತಿ ನೋಡ್ರಿ ನಾವು ಕುಡ್ದು. ಇಲ್ಲ ಅದಾವ್ರಿ, ಅಲ್ಲಿ ಅದಾವ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಹಾಕಾವ ನೋಡ್ರಿ ನಮ್ಮ ಮರಿಗಳು. ಹತ್ತುವರೆ ಹನ್ನೊಂದರ ಮಟ್ಟ ಮುಗಿತಾವ್ರಿ ಅವು. ಚಲೋ ಅದಾವ್ರಿ ಅಂದ್ರೆ ಸ್ವಲ್ಪ ಸೈಜ್ ಉನ್ಯಾಗ ಅದಾವ್ರಿ ಅವು, ಮರಿ ಮೇದಿಲ್ಲ ಕಮ್ಮಿ ಅದಾವ. ಇವ್ ನೋಡ್ಕೋಬೋದು ನೀವು. ಇವೆಲ್ಲ ಅದಾವಲ್ರಿ ಇವ. ಇವು ಹತ್ತುವರೆ ಹನ್ನೊಂದರ ಮಟ್ಟ ನಡೀತಾವ ನೋಡ್ರಿ ಮರಿಗಳು, ನೋಡ್ಕೋಬೋದು ನೀವು ಇಲ್ಲೆಲ್ಲ. ಇವನು ಇಲ್ಲೊಂದು ಜೋಡ್ ಅದಾವ ನೋಡ್ರಿ ನಾ, ಫುಲ್ ಗಡ್ಡಿ ಕೀಳಾಕ್ ಬಂದಿದ್ದದಾವ ಫುಲ್ ಮರಿಗಳು, ವಯಸ್ಸನ್ನು ಅದಾವ. ಇವನ್ನ ನೋಡ್ಬೋದು ನೀವು ಸೈಜ್ ಗೀಜ್ ಹಂಗೆ ಗಡ್ಡಿ ತೋರಿಸ್ತೇನೆ ಬರ್ರಿ ಇಲ್ಲಿ. ಇದ ಎಷ್ಟು ಕೊಡ್ಬೇಕು? ನೋಡ್ಕೋಬೋದು ನೋಡ್ರಿ ನಾ ಮರಿ ಅಂದ್ರ ಪೂರಾ ವಯಸ್ಸು ಮೆಕ್ಯಾವ್ರಿ ಉಕುರ್ದ. ಏನಪ್ಪ ಅಂತಂದ್ರ ಈಗ ಕೊಂಬ ಕೀಳಾಕ ಗಡ್ಡಿ ಕಿತ್ಕೊಂಡ್ರ ಸೀದಾ ದೊಡ್ಡ ಮರಿಗಳ್ರಿ, ಒಂಥರ ಕೊಂಬ ಕೀಳಾಕ ಬಂದಾವ. ಸ್ವಲ್ಪ ಕೊಂಬ ನೋಡ್ಕೋಬೋದು ನೀವು ಈ ಮರಿದ. ತೋರಿಸ್ತೇನೆ ಬರ್ರಿ ಇಲ್ಲಿ ಸೈಜ್ ನೋಡ್ಕೋಬಹುದಣ್ಣ ಮರಿಗಳು ಹೆಂಗದ ಅಂತ ರೇಟ್ ಕೇಳ್ತೀನಿ ಬರ್ರಿ ಇಲ್ಲಿ. ನೋಡ್ಕೋಬೋದು ನೋಡ್ರಿ, ನಾ ಹದಿನಾಲ್ಕುವರೆ ಹೇಳತ್ತನ ಅನ್ನೋ ರೇಟ್. ಎರಡು ಮರಿ ಈಚೆ ಕಡೆದ್ ಮಾತ್ರ ಭಾರಿ ಐತ್ರಿ. ಗಡ್ಡೆ ಆತ ಸೈಜ್ ಆತ ಅದನ್ನು ನೋಡ್ಬೋದು ನೀವು. ಬಲ್ಲ ಇದು ನೋಡ್ರಿ ಗಡ್ಡ್ಯಾಗ ಹೆಂಗೈತಂತ. ಇನ್ನು ಕೊಂಬ ಕಿತ್ಕೊಂಡಿಲ್ರಿ ಇದನ್ನ, ಕೀಳಾರ್ದ ಮರಿ ನೋಡ್ರಿ ಇದು. ಕೀಳಾಕ ಇನ್ನು ಮ್ಯಾಗ ಕೇಳ್ಬೋದು ನೀವು, ತೊಗೊಂಡ್ ಹೋದ್ಮ್ಯಾಗ ಕೇಳ್ಬೋದು. ಮತ್ತೆ ಬ್ಯಾರೆ ತೋರಿಸ್ತಾನೆ ಬರ್ರಿ ಇಲ್ಲಿ. ಇಲ್ಲೊಂದು ಜೋಡ್ ಅದಾವ ನೋಡ್ರಿ. ಇಲ್ಲಿ ಒಂದು ಹೊರಗೆ ಐತಿ, ಹೊಳ್ಳಿದ ಬೆಳೆದೈತಿ ನೋಡ್ರಿ, ಮಿಕ್ಸ್ ಹಂಡ ಮರಿ. ಗಡ್ಡ್ಯಾಗ ಸ್ವಲ್ಪ ಕಡಿಮೆ ಐತ್ರಿ, ನೋಡ್ಕೋಬೋದು ಇಲ್ಲಿ ಇವ್ನ. ನೋಡ್ರಿ ಮೂರು ಮರಿ ಹೆಂಗದಾವ ನೋಡ್ರಿ,
ಎಲ್ಲ ಇದ್ದಾಗ
ಭಾರಿ ಅದಾವ ನೋಡ್ರಿ. ನಾ ಹತ್ತು ಸಾವಿರದಂಗ ಅದಾವ ನೋಡ್ರಿ, ಹತ್ತು ಸಾವಿರ ಮರಿ ನೋಡ್ಕೋಬೋದು ನೀವು ಇಲ್ಲಿ. ಒಂದು ಕರೆದೈತ್ರಿ, ಎರಡು ಬಿಳೆದ ಹಂಡ ಐತಿ, ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ಅದಾವ ನೋಡ್ರಿ, ನಾ ಇವನು ನೋಡ್ಕೋಬೋದು ನೀವು. ಮರಿಗಳೆಲ್ಲ ಅಷ್ಟು ಇಲ್ಲಿ ನೋಡ್ಕೋಬೋದು ಇವನ್ನ. ಹೊರಗೈತಿ ನೋಡ್ರಿ, ನಡಬರ್ಕೊಂದ ಹೊರ ಹೊರಗ ಈಚೆ ಕಡೆ ಕರೆದ ಅಲ್ಲೊಂದು ಐತ್ರಿ, ನೋಡ್ಕೋಬೋದ್ರಿ ಅಣ್ಣ. ಹತ್ತುವರೆ ಸಾವಿರ ಇದಾವ ನೋಡ್ರಿ ನಾ ರೇಟ್ ಇವಕ್ಕರ್ದು ಈಗ. ನೋಡ್ಬೋದು ನೀವು ಇಲ್ಲೆಲ್ಲ. ಆಚೆ ಕಡೆ ಹೆಂಗದ ನೋಡ್ರಿ ಮರಿಗಳು, ಎರಡು ಅದಾವ್ರಿ ಅಲ್ಲಿ. ಅದು ಒಂದು ಹಂಡ ಹೊಳ್ಳಿ ಇದೊಂದು ಕರೆದೈತ್ರಿ ಅಣ್ಣ. ಅವಕ್ಕರ್ದು ನೋಡ್ಬೋದು ನೀವು ಮರಿಗಳು. ಹನ್ನೆರಡು ಸಾವಿರ ಹೇಳತ್ತಾರ ನೋಡೋಣ ರೇಟ್ ಒಕ್ಕರ್ದು. ಹನ್ನೆರಡು ಸಾವಿರ ಸಿಂಗಲ್ ಸಿಂಗಲ್ ಮರಿಗೆ ಹೇಳಕತ್ತಾರ. ಅಲ್ಲಿ ನೋಡ್ರಿ ವ್ಯಾಪಾರ ನಡೆಯತೈತಿ. ಹತ್ತುವರೆ ಹಂಗೆ ಕೇಳತ್ತಾರ, ಆದ್ರೂ ಕೊಡವಲ್ರಿ ಅವ್ನು. ನೋಡ್ಕೋಬೋದು ನೀವು ಮರಿಗಳು. ಇದು ಕೆರೂರು ಮಾರ್ಕೆಟಿಂದ ವಿಡಿಯೋ ಐತಿ ನೋಡ್ರಿ ಇದು.
ಏನ್ ಸಸ್ತದಪ್ಪ.
ಇಲ್ಲಿ ನೋಡ್ಕೋಬೋದ್ರಿ ನೀವು. ಇದ್ರೊಳಗೆ ಕರೆ ಮರಿ ಅದಾವ ನೋಡ್ರಿ. ಒಂದು ಎಷ್ಟು ಎಷ್ಟು ಅದಾವ ಅಂದ್ರೆ ಎರಡು ನಾಲ್ಕು ಇದೊಂದು ಐದು ಅಲ್ಲಿ ಒಂದು ಐತ್ರಿ, ಆರು ಒಂದು ಏಳು ಮರಿ ಅದಾವ ನೋಡ್ರಿ ಇದ್ರಾಗ. ಏಳು ಮರಿಗಳು ಅದಾವ್ರಿ. ಒಂದು ಒಂಬತ್ತರಂಗೆ ಹಾಕವ್ ನೋಡ್ರಿ, ಎಂಟೂವರೆಲಿದ್ದ ಒಂಬತ್ತು ಸಾವಿರದಂಗೆ ಹಾಕವ್ರಿ ಇವು. ಯಾಕಂದ್ರೆ ಇವು ಬಿಳೆ ಮರಿ ಒಳಗೆ ಇದ್ದಿದ್ದು ಮರಿಗಳು ರೀ, ಸ್ವಲ್ಪ ಸೈಜ್ ಕಮ್ಮಿ ಮತ್ತು ಅದಾವ್ರಿ ಇವು, ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಹಾಕವ್ ನೋಡ್ರಿ. ಇಂಥವು ತೊಗೊಳೋರು ಇಂಟ್ರೆಸ್ಟ್ ಇದ್ರೆ ಇವನು ನೋಡ್ಕೋಬೋದು. ವಿಡಿಯೋ ಹಂಗೆ ಲೈಕ್ ಮಾಡ್ರಿ, ನೋಡ್ರಿ ಹೆಂಗದಾವ ಅಂತೇಳಿ ಮರಿಗಳು. ಇಲ್ಲಿ ಅದಾವ ನೋಡ್ರಿ ನಾ ಮತ್ತೆ ಒಳ್ಳೆ ಕರೆ ಮರಿ ಎಲ್ಲ ಹಂಡ ಅದಾವ್ರಿ ಅಷ್ಟು ಮರಿಗಳು ನೋಡ್ಕೋಬೋದು ನೋಡ್ರಿ. ನಾ ಇವನ್ನ ಹತ್ತು ಸಾವಿರ ಹೇಳತ್ತಾರ ನೋಡ್ರಿ. ಅಷ್ಟು ಆಚೆ ಕಡೆದು ಏನು ಅದಾವ ಹಂಡ ಆಯ್ತು ಎಲ್ಲ ಅದಾವ ನೋಡ್ರಿ ಮರಿ. ಇಲ್ಲೊಂದು ಜೋಡ್ ಅದಾವ ನೋಡ್ರಿ. ನಾ ಸಣ್ಣ ಮರಿಗಳು ಅದಾವ ಇವ, ವಯಸ್ಸು ಕಮ್ಮಿ ಅದಾವ, ನೋಡ್ಕೋಬೋದು ನೀವು. ಬಲ್ಲ ಒಂದು ಹೊರಗು ಮರಿ ಐತಿ. ಏನ ರೇಟ್ ಏನು ಹೇಳ್ತೀವ ಎರಡು? ಹತ್ತು ಸಾವಿರ ನೋಡ್ರಿ ನಾ ರೇಟ್. ಅದೇನು ಫಿಕ್ಸ್ ಅಲ್ರಿ ಇದು, ಹೊಳ್ಳಿ ಮತ್ತೆ ಹೆಚ್ಚು ಕಮ್ಮಿ ಹಾಕೋವ. ಹತ್ತು ಸಾವಿರ ಅಲ್ಲಿ ಒಂದು ಸಾವಿರ ಹೆಚ್ಚು ಕಡಿಮೆ ಹಾಕೋವ ನೋಡ್ರಿ ಮರಿಗಳು. ನೋಡ್ರಿ ನೀವು ಹೆಂಗದಾವ ಅಂತಂದು.
ಕುರ್ಗ ಇದೊಂದು ಬಲ್ಲ ಮರಿ ಐತಿ ನೋಡ್ರಿ.
ಇದಿಷ್ಟು ಇದು ಕೆರೂರು ಮಾರ್ಕೆಟಿಂದ ಐತಿ ನೋಡ್ರಿ ಅಣ್ಣ. ಜವಾರಿ ಮರಿ ಕರೆಯದ ಒಳ್ಳೆ ಫೈಟಿಗೆ ಯೂಸ್ ಆಗುವಂಥ ಫೈಟರ್ ಮರಿ ವಿಡಿಯೋ ಐತಿ. ಇದೇ ಥರ ವಿಡಿಯೋ ಮತ್ತು ಮಾರ್ಕೆಟ್ ಅಪ್ಡೇಟಿಗಾಗಿ ಇದು ನಮ್ದು Karnatakan Fighter YouTube channel subscribe ಮಾಡ್ಕೊರಿ. ಅದೇ ಥರ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮ್ಗೆ. ಮತ್ತು ಸಿಗುಣ್ರಿ ಮುಂದಿನ ಒಂದು ಹೊಸ ವಿಡಿಯೋ ಒಳಗೆ.